ಮಹಾಕುಂಭದಲ್ಲಿ ಕಾಲ್ತುಳಿತದಲ್ಲಿ ಮೃತಪಟ್ಟವರು 30 ಜನ ಮಾತ್ರನಾ ಅಥವಾ ಸಾವಿರಾರು ಜನ ಮೃತಪಟ್ಟಿದ್ದಾರಾ? ಮಹಾಕುಂಭಮೇಳಕ್ಕೆ ಬಂದವರು ಕುರಿತ ಲೆಕ್ಕದಿಂದ ಹಿಡಿದು ಸರ್ಕಾರಿ ಅಂಕಿಅಂಶಗಳವರೆಗೆ ಭಾರತದಲ್ಲಿ ಸಂಖ್ಯೆಗಳು ನಿಖರವಾಗಿ ಇರೋದೇ ಇಲ್ಲ. ಯಾಕೆ? ಕುಂಭಮೇಳದಂಥ ಮಹಾ ಸಮಾವೇಶಕ್ಕೆ ಬರೋರನ್ನ ನಿಖರವಾಗಿ ಎಣಿಸಲಾಗತ್ತಾ? ಆ ಅಂಕಿಅಂಶಗಳು ರಾಜಕೀಯ ಮತ್ತು ಧಾರ್ಮಿಕ ನಿರೂಪಣೆಯ ಉದ್ದೇಶವನ್ನು ಹೊಂದಿವೆಯಾ? ಕೆಲ ಸಂದರ್ಭಗಳಲ್ಲಿ ಅತಿಯಾಗಿ ಎಣಿಸುವ ಮತ್ತೆ ಸಾವು ನೋವುಗಳ ಪ್ರಮಾಣವನ್ನು ಕಡಿಮೆ ತೋರಿಸುವಂತ ಪ್ರವೃತ್ತಿ ನಮ್ಮಲ್ಲಿ ಯಾಕಿದೆ? ಭಾರತದಲ್ಲಿನ ಈ ತಪ್ಪು ಎಣಿಕೆ ರೂಢಿ ಆಡಳಿತಾತ್ಮಕ ಅಸಮರ್ಥತೆ, ರಾಜಕೀಯ ಹಿತಾಸಕ್ತಿಗಳು ಅಥವಾ ಆಳವಾದ ಸಾಂಸ್ಕೃತಿಕ ಮನಸ್ಥಿತಿಯಿಂದ ಹುಟ್ಕೊಂಡಿದೆಯಾ? ಹೆಚ್ಚು ಅಥವಾ ಕಡಿಮೆ ಸಂಖ್ಯೆಗಳು ಸರ್ಕಾರದ ನೀತಿ ನಿರೂಪಣೆ, ಸಾರ್ವಜನಿಕ ಚರ್ಚೆ ಮತ್ತು ಭಾರತದ ಜಾಗತಿಕ ಗ್ರಹಿಕೆಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ? ಸಂಖ್ಯೆಗಳ ಕುರಿತ ಈ ಹಳೆಯ ಸಮಸ್ಯೆಯನ್ನ ಭಾರತ ನಿವಾರಿಸಬಹುದಾ ಅಥವಾ ಇದು ಅದರ ಸಾಮಾಜಿಕ ಮತ್ತು ರಾಜಕೀಯ ರಚನೆ ಬಿಡಿಸಲಾರದ ಒಂದು ಭಾಗನ? ಮಹಾಕುಂಭಮೇಳದ ಕಾಲ್ತುಳಿತದಲ್ಲಿ ಸಾವಿಗೀಡಾದವರು ಕೇವಲ 30 ಜನ ಅಂತ ಹೇಳುತ್ತೆ UP ಸರ್ಕಾರ. ಆದರೆ ಅದಕ್ಕಿಂತನೂ ಬಹಳ ದೊಡ್ಡ ಜನಸಂಖ್ಯೆಯ ಸಾವು ನೋವು ಅಲ್ಲಿ ಆಗಿದೆ ಅಂತ ವಿಪಕ್ಷಗಳು ಹೇಳ್ತಾ ಇವೆ. ಹಾಗಾದ್ರೆ ಈ ಸಂಖ್ಯೆಗಳ ವಿಷಯದಲ್ಲಿ ಅನುಕೂಲಕ್ಕೆ ತಕ್ಕ ಹಾಗೆ ಒಂದು ತೀರಾ ಕಡಿಮೆ ಮಾಡಿ ಹೇಳುವ ಅಥವಾ ತೀರಾ ಹೆಚ್ಚು ಹೇಳುವಂಥ ಸ್ವಭಾವ ನಮ್ಮ ವ್ಯವಸ್ಥೆಯಲ್ಲಿ ಹೇಗೆ ಸೇರ್ಕೊಂಡಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮಹಾಕುಂಭ ಮೇಳದಲ್ಲಿ ವಿಪಕ್ಷ ಹೇಳಿದ ಹಾಗೆ ಬಹಳ ದೊಡ್ಡ ಸಂಖ್ಯೆ ಸಾವು ನೋವು ಸಂಭವಿಸಿರಬಹುದಾ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಹಾಕುಂಭಕ್ಕೆ ಬಂದವರು ಕುರಿತ ಅಂದಾಜಿನಿಂದ ಹಿಡಿದು 2G spectrum ಹಂಚಿಕೆಯಿಂದ ಉಂಟಾದಂಥ ನಷ್ಟದವರೆಗೆ ಸಂಖ್ಯೆಗಳೊಂದಿಗಿನ ಭಾರತದ ಸಂಬಂಧನೇ ವಿಚಿತ್ರವಾಗಿದೆ. ಅದು ಪುರಾಣ, ರಾಜಕೀಯ ಮತ್ತು ಪ್ರಚಾರ ಇವೆಲ್ಲವೂ ಬೆರೆತದಾಗಿದೆ. ನಿಖರವಾದಂಥ ಎಣಿಕೆಯೊಂದಿಗೆ ಭಾರತದ ದೀರ್ಘಕಾಲಿಕ ಸಮಸ್ಯೆ ಮತ್ತೊಮ್ಮೆ 2025ರ ಮಹಾಕುಂಭದಲ್ಲಿ ಕಾಣಿಸಿದೆ. ಮೌನಿ ಅಮಾವಾಸ್ಯೆಯ ದಿನ ಬಂದವರ ಸಂಖ್ಯೆಯನ್ನು 5.7 ಕೋಟಿಯಿಂದ 10 ಕೋಟಿವರೆಗೆ ಅಂತ ಹೇಳಲಾಗಿದೆ. ದಿ ಹಿಂದೂ ಪ್ರಕಾರ ಆ ದಿನ 7.64 ಕೋಟಿಗೂ ಹೆಚ್ಚು ಜನ ಬಂದಿದ್ರು. ಇಂಡಿಯನ್ ಎಕ್ಸ್ಪ್ರೆಸ್ ಸಂಪಾದಕೀಯದ ಪ್ರಕಾರ ಅವತ್ತು 10 ಕೋಟಿಗೂ ಹೆಚ್ಚು ಜನರು ಪವಿತ್ರ ಸ್ನಾನ ಮಾಡಿದ್ರು. NDTV ಹೇಳಿರೋ ಪ್ರಕಾರ 5.71 ಕೋಟಿಗೂ ಹೆಚ್ಚು ಭಕ್ತರು ಆ ದಿನ ತ್ರಿವೇಣಿ ಸಂಗಮದಲ್ಲಿ ಮಿಂದ್ರು. ಮೇಳದಾದ್ಯಂತ ಒಟ್ಟು ಯಾತ್ರಿಕರ ಅಧಿಕೃತ ಅಂದಾಜು 40ರಿಂದ 45 ಕೋಟಿ ಅಂತ ಹೇಳಲಾಗಿದೆ. ಆದರೆ ಈ ಅಂದಾಜುಗಳ ಮೂಲಗಳು ಯಾವತ್ತಿಗೂ ಸ್ಪಷ್ಟ ಆಗಿಲ್ಲ. ಕೆಲವು ಅಂಕಿಅಂಶಗಳನ್ನು ಸುಮ್ಮನೆ ಕೊಟ್ಟು ಬಿಡಲಾಗತ್ತೆ. ಆದರೆ CNN ಅಂಥ ಮಾಧ್ಯಮಗಳು ಸ್ಥಳೀಯ ಮಾಧ್ಯಮ ವರದಿಗಳ ಪ್ರಕಾರ ಅಂತ ಹೇಳುತ್ತವೆ. ಈ ಅಂಕಿ ಸಂಖ್ಯೆಗಳಲ್ಲಿ ನಿಖರತೆ ಅನ್ನೋದು ಯಾವತ್ತಿಗೂ ಇರೋದಿಲ್ಲ. ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದಂಥ ಜನರ ನಿಜವಾದ ಸಂಖ್ಯೆಯನ್ನು ಮರೆಮಾಚಲಾಗ್ತಾ ಇದೆ ಅಂತ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಅವರು ಆರೋಪ ಮಾಡಿದ್ದಾರೆ. ಕಾಲ್ತುಳಿತದಲ್ಲಿ ಸಾವಿಗೀಡಾದವರ ಮೃತದೇಹಗಳನ್ನು ಗಂಗಾ ನದಿಗೆ ಬೀಸಾಡಲಾಗಿದೆ ಅಂತ ಸಂಸದೆ ಜಯಾ ಬಚ್ಚನ್ ಅವರು ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸಂಸತ್ತಿನಲ್ಲಿ ಮಾತನಾಡುವಾಗ ಕುಂಭಮೇಳದ ಕಾಲ್ತುಳಿತದಲ್ಲಿ ಸಾವಿರಾರು ಮಂದಿ ಮೃತಪಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಶಿವಸೇನಾ UBT ಪಕ್ಷದ ರಾಜ್ಯಸಭಾ ಸಂಸದ ಸಂಜಯ್ ರಾವುತ್ ಅವರು ಕೂಡ 2000 ಜನ ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದಾರೆ ಅಂತ ಸಂಸತ್ತಿನಲ್ಲೇ ಹೇಳಿದ್ರು. ಇದು ನಿಜಾನ ಅಥವಾ ಸುಳ್ಳೋ ಗೊತ್ತಿಲ್ಲ. ಆದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇಂಥದನ್ನ ಮಾಡುವಂಥವೇ ಆಗಿವೆ ಅನ್ನೋದನ್ನ ನಾವು ಇಲ್ಲ ಅಂತ ಹೇಳೋದಿಕ್ಕಾಗಲ್ಲ. ವಾಸ್ತವವಾಗಿ ಪೊಲೀಸ್ ಮೂಲಗಳನ್ನು ಉಲ್ಲೇಖಿಸಿ ರೈಟರ್ಸ್ 39 ಜನರು ಸಾವನ್ನಪ್ಪಿದ್ದಾರೆ ಅಂತ ವರದಿ ಮಾಡಿದೆ. ಆದ್ರೆ ಸರ್ಕಾರದ ಅಧಿಕೃತ ಸಂಖ್ಯೆ 30ಕ್ಕೇನೆ ನಿಂತಿದೆ. ಅಖಿಲೇಶ್ ಯಾದವ್ ಗಮನ ಸೆಳೆದ ಹಾಗೆ ಕಾಣೆಯಾದಂಥ ವ್ಯಕ್ತಿಗಳ ಹುಡುಕಾಟ ಕೂಡ ಇನ್ನೂ ಮುಗುದಿಲ್ಲ. ಆದ್ರೆ ಕುಂಭಮೇಳದಂಥ ಕಡೆ ಎಷ್ಟು ಮಂದಿ ಸೇರಿದ್ರು ಅನ್ನೋದಕ್ಕಿಂತ ಬೇರೆ ರೀತಿಯಲ್ಲಿ ಸಾವಿನ ಸಂಖ್ಯೆಯನ್ನು ನೋಡಲಾಗುತ್ತೆ. ಸಾಮೂಹಿಕ ಸಾವುಗಳನ್ನು ಸಾಮಾನ್ಯವಾಗಿ ಕಡಿಮೆ ತೋರಿಸಲಾಗುತ್ತೆ. ಚುನಾವಣಾ ರ್ಯಾಲಿಗಳಲ್ಲಿ ಅಥವಾ ಮತದಾನದ ಪ್ರಮಾಣದ ಬಗ್ಗೆ ವಾಡಿಕೆಯಂತೆ ಉತ್ಪ್ರೇಕ್ಷೆಯಾಗಿ ಅಥವಾ ಅಸ್ಪಷ್ಟವಾಗಿ ಹೇಳಲಾಗುತ್ತೆ. ಜನಗಣತಿ ಅಥವಾ ಸಮೀಕ್ಷೆಯ ದತ್ತಾಂಶ ಕೂಡ ಹೆಚ್ಚಾಗಿ ಅನುಮಾನಾಸ್ಪದವಾಗಿಯೇ ಇರುತ್ತೆ. ಭಾರತ ಸ್ವಾತಂತ್ರ್ಯದ ನಂತರ ಮರಣದಂಡನೆಗೆ ಒಳಗಾದವರು ಎಷ್ಟು, ಅದ್ರ ಬಗ್ಗೆಯೂ ಕೂಡ ನಮ್ಮಲ್ಲಿ ನಿರ್ದಿಷ್ಟವಾದಂಥ ಮಾಹಿತಿ ಇಲ್ಲ. ಯಾರು ಎಣಿಸ್ತಾ ಇದ್ದಾರೆ ಅನ್ನೋದ್ರ ಆಧಾರದ ಮೇಲೆ ಆ ಎಣಿಕೆಯಲ್ಲಿ ಒಂದು ವ್ಯತ್ಯಾಸ ಇರುತ್ತೆ. ಅದು ನೂರಾರು ಅನ್ನೋದ್ರಿಂದ ಸಾವಿರಾರು ಅನ್ನೋವರೆಗೂ ಕೂಡ ಬದಲಾಗಬಹುದು. 2005ರಲ್ಲಿ People's Union for Democratic Rights ಅಂದ್ರೆ PUDR ಕಾನೂನು ಆಯೋಗದ ವರದಿ 1953ರಿಂದ 1964ರ ಅವಧಿಯಲ್ಲಿ 1422 ಮರಣದಂಡನೆಗಳು ನಡೆದಿವೆ ಅಂತ ಸಾಬೀತುಪಡಿಸುತ್ತೆ. ಆದರೆ ಆಗಿನ ಸರ್ಕಾರದ ಅಂಕಿಅಂಶದ ಪ್ರಕಾರ ಆ ಸಂಖ್ಯೆ 55 ಮಾತ್ರ. ಒಂದು ಕಡೆಗೆ ನಮಗೆ ದೊಡ್ಡ ಸಂಖ್ಯೆಗಳ ಬಗ್ಗೆ ಆಕರ್ಷಣೆ ಇದೆ. ನಮ್ಮ ಸಾಮೂಹಿಕ ಕಲ್ಪನೆಯಲ್ಲಿ ನಾವು ಕೋಟಿ ಕೋಟಿ ಜನ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ ಇದೆ. ನಮ್ಮನ್ನ ನಾವು ಯಾವಾಗಲೂ ದೊಡ್ಡ ಸಾಮೂಹಿಕತೆ ಅಂತ ವ್ಯಾಖ್ಯಾನಿಸಿಕೊಳ್ಳೋದ್ರಲ್ಲಿ ಏನೋ ಒಂಥರ ಹೆಚ್ಚುಗಾರಿಕೆ ಭಾವನೆ. ಅದೇ ವೇಳೆ ಮತ್ತೊಂದು ಕಡೆಗೆ ಅಗತ್ಯ ಇದ್ದಾಗ ಸಂಖ್ಯೆಗಳನ್ನು ಕಡಿಮೆ ತೋರಿಸೋದಕ್ಕೆ ನಾವು ಹಿಂಜರಿಯೋದಿಲ್ಲ. ಈ ರೀತಿ ತಪ್ಪು ಎಣಿಕೆ ಭಾರತದಲ್ಲಿ ಆಧುನಿಕ ಅಥವಾ ಧಾರ್ಮಿಕ ಪಿಡುಗಲ್ಲ. ಯಾವುದೇ ಸಂಖ್ಯೆಯನ್ನು ಅಂದಾಜು ಮಾಡುವಲ್ಲಿ ನಾವು ವಿಫಲರಾಗ್ತಾನೆ ಇರ್ತೀವಿ. ನಾವು ಸಣ್ಣ ಎಣಿಕೆಗಳಲ್ಲಿ ಮಾತ್ರ ಎತ್ತಿದ ಕೈಯನ್ನು ಹಾಗಿರ್ತೀವಿ. ಎರಡು ಅಂಕೆಗಳಿಗಿಂತ ಹೆಚ್ಚು ಬಂದಾಗ ನಮ್ಮ ವಿಶ್ವಾಸಾರ್ಹತೆ ಕಡಿಮೆ ಆಗುತ್ತೆ. ಕುಟುಂಬಗಳು ತಮ್ಮ ಆದಾಯದ ಬಗ್ಗೆ ಹೇಳುವಾಗ ಪ್ರಶ್ನೆ ಕೇಳೋರನ್ನ ಅವಲಂಬಿಸಿ ಆದಾಯದ ಕುರಿತ ಲೆಕ್ಕವನ್ನು ಬೇರೆ ಬೇರೆ ರೀತಿಯಲ್ಲಿ ಕೊಡ್ತೀವಿ. ವಿವಾಹ ಸಂಬಂಧಗಳ ವಿಚಾರವಾಗಿ ಶ್ರೀಮಂತರು ತೆರಿಗೆ ಅಧಿಕಾರಿಗಳ ಮುಂದೆ ಬಡವರು ಹೇಳೋದ್ರಲ್ಲಿ ಸತ್ಯಕ್ಕಿಂತನೂ ಬೇರೆ ಆದಂಥ ಒಂದು ಅಂಶ ಇರುತ್ತೆ. ಜಲಿಯನ್ವಾಲಾ ಬಾಗ್ನಲ್ಲಿನ ಸಾವಿನ ಸಂಖ್ಯೆ, ಪುನ್ನಪ್ರ ವೈಲಾರ್ ದಂಗೆ ಮತ್ತೆ ಸ್ವಾತಂತ್ರ್ಯ ನಂತರದ ಗಲಭೆಗಳ ವಿಚಾರದಲ್ಲಿನ ಅಂಕಿಅಂಶಗಳು ಹೆಚ್ಚಾಗಿ ವಿವಾದಾಸ್ಪದವಾಗಿವೆ. ಇನ್ನು 2G spectrum ಪ್ರಕರಣ ಇದೇ ರೀತಿ ಒಂದು ಆಧಾರರಹಿತ ಸಂಖ್ಯೆಯನ್ನು ಹೊಂದಿತ್ತು. $25 ಬಿಲಿಯನ್ ಅಥವಾ ರೂಪಾಯಿ 1.76 ಲಕ್ಷ ಕೋಟಿ ಹಗರಣ ಅಂತ ಹೇಳಲಾಗಿತ್ತು. ಆಮೇಲೆ ಅದು ತೀರಾ ಉತ್ಪ್ರೇಕ್ಷಿತ ಸಂಖ್ಯೆ ಅಂತ ಹೇಳಲಾಯಿತು. ಭಾರತದಲ್ಲಿ ಸಂಖ್ಯೆಗಳು ಪ್ರಮಾಣೀಕರಣಕ್ಕಿಂತ ಹೆಚ್ಚಾಗಿ ಧಾರ್ಮಿಕ ಆಯಾಮವನ್ನು ಪಡೆದುಕೊಳ್ತವೆ. ಇದು ಕೇವಲ ರಾಜಕೀಯ ವಂಚನೆ ಅಲ್ಲ, ಇದು ಅಂಕಿಅಂಶಗಳನ್ನು ದಂತಕಥೆಯಾಗಿ ಪರಿವರ್ತಿಸುವಂಥ ಒಂದು ದಾರಿ ಕೂಡ ಆಗಿದೆ. ಕೋವಿಡ್ ಸಾವುಗಳನ್ನು ಎಣಿಸುವಾಗ ಕಂಡಂಥ ದೋಷ ಕೂಡ ಅಂಥದ್ದೇ ಆಗಿದೆ. ಸರ್ಕಾರದ ಪ್ರಕಾರ ಒಟ್ಟು ಸಾವುಗಳು ಕೆಲವು ಸಾವಿರ, ಆದರೆ ವಿಪಕ್ಷಗಳು, ಸ್ವತಂತ್ರ ಮಾಧ್ಯಮಗಳು ಹಾಗೆ ಸಾಮಾಜಿಕ ಕಾರ್ಯಕರ್ತರ ಪ್ರಕಾರ ಲಕ್ಷಾಂತರ ಮಂದಿ ಕೋವಿಡ್ ಸಂದರ್ಭದಲ್ಲಿ ಪ್ರಾಣ ಬಿಟ್ಟಿದ್ದಾರೆ.
narendramodi, Rahul Gandhi ಅಥವಾ ಪ್ರಾದೇಶಿಕ ನಾಯಕರ ರಾಜಕೀಯ ರ್ಯಾಲಿಗಳಲ್ಲಿ ಸೇರುವಂತಹ ಜನಸಂದಣಿಯ ಬಗ್ಗೆ ಮಾಡಲಾಗುವಂತಹ ಅಂದಾಜು ಕೂಡ ಒಂದು ಅಂಥದ್ದೇ ಆಗಿರುತ್ತೆ. ಆಂಧ್ರ ಪ್ರದೇಶದಲ್ಲಿ YS Rajashekhara Reddy ನಿಧನದ ನಂತರದ ಆಘಾತದಿಂದಾಗಿ ಅಲ್ಲಿ ಸಂಭವಿಸಿದಂತಹ ಸಾವುಗಳು ಸಾವಿರಾರು ಸಂಖ್ಯೆಯಲ್ಲಿ ಅಂತ ಉಲ್ಲೇಖ ಮಾಡಲಾಗಿತ್ತು. ಆದರೆ ಅದು ಯಾವುದಕ್ಕೂ ಕೂಡ ಪರಿಶೀಲಿಸಬಹುದಾದಂಥ ದಾಖಲೆಗಳಿಲ್ಲ. ಭಾರತ ವಿಶ್ವದ ಕೆಲವು ಅತ್ಯುತ್ತಮ ಸಂಖ್ಯಾಶಾಸ್ತ್ರೀಯ ಸಂಸ್ಥೆಗಳ ನೆಲೆಯಾಗಿದೆ. ISI Kolkata, ಜನಗಣತಿ ಬ್ಯೂರೋ ಅಂತ ಸಂಸ್ಥೆಗಳಲ್ಲದೆ ಉನ್ನತ ಶ್ರೇಣಿಯ ಗಣಿತ ತಜ್ಞರು ಕೂಡ ಇಲ್ಲಿದ್ದಾರೆ. ಆದರೆ ಪ್ರಮುಖ ವಿಷಯಗಳು ಹಾಗೂ ಘಟನೆಯಲ್ಲಿ ತಪ್ಪು ಎಣಿಕೆ ಮಾತ್ರ ತಪ್ಪೋದೇ ಇಲ್ಲ. ಹಾಗಾದ್ರೆ ಸಮಸ್ಯೆ ಸಾಮರ್ಥ್ಯದಲ್ಲ, ಅಲ್ಲಿ ಆ ಹೊತ್ತಿನ ಅಗತ್ಯಕ್ಕೆ ಸಂಬಂಧಪಟ್ಟ ಹಾಗೆ ತುರ್ತೊಂದು ಬಹುಶಃ ಅಲ್ಲಿ ಕೆಲಸ ಮಾಡುತ್ತೆ. ಜೋಯಲ್ ಲೀ ತಮ್ಮ ಪುಸ್ತಕ ಡಿಸೆಪ್ಟಿವ್ ಮೆಜಾರಿಟಿಯಲ್ಲಿ ಜನಗಣತಿ ಮಾಡೋದಕ್ಕೆ ಬರೋರು ಹೇಗೆ ಅಸಡ್ಡೆಯಿಂದ ತಪ್ಪಾಗಿ ಎಣಿಸ್ತಾರೆ ಅನ್ನೋದನ್ನು ವರದಿ ಮಾಡ್ತಾರೆ. ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸಂಖ್ಯೆಗಳನ್ನು ಉತ್ಪ್ರೇಕ್ಷಿಸುವ ಅಥವಾ ಕಡಿಮೆ ಮಾಡಿ ಹೇಳುವಂಥ ಈ ವಿಚಿತ್ರ ಅಭ್ಯಾಸ ಬ್ರಿಟಿಷರಲ್ಲಿ ಕೂಡ ಇತ್ತು. ಆಡಳಿತಾತ್ಮಕ ಅಸಮರ್ಥತೆ ಮತ್ತು ಕೋಮು ಆತಂಕಗಳು ಎರಡರಿಂದಲೂ ಕೂಡ ಜನಗಣತಿ ಸಂಖ್ಯೆಗಳು ಹೆಚ್ಚಾಗಿ ಅನುಮಾನಾಸ್ಪದನೇ ಆಗಿದ್ವು. ಬ್ರಿಟಿಷರು ಜನಸಂಖ್ಯೆಯನ್ನು ಸರಿಯಾಗಿ ಎಣಿಸೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಸ್ವತಂತ್ರ ನಂತರದ ಭಾರತದಲ್ಲಿ ಅಧಿಕೃತ ಸಮೀಕ್ಷೆಗಳಲ್ಲಿ ಜಾತಿಗಳು ಮತ್ತು ಉಪಜಾತಿಗಳ ಜನಸಂಖ್ಯೆ ರಾಜಕೀಯವಾಗಿ ಪೈಪೋಟಿಗೆ ಕಾರಣವಾಗುವಂತ ಅಂಶ ಆಯಿತು. ಯಾಕಂದ್ರೆ ಜಾತಿ ಆಧಾರಿತ ಮೀಸಲಾತಿಗಳು ಸಂಖ್ಯಾತ್ಮಕ ಬಲವನ್ನ ಹೇಗೆ ತೋರಿಸಿದ್ರೆ ಏನ್ ಪರಿಣಾಮ ಅನ್ನುವಂಥ ಒಂದು ಲೆಕ್ಕಾಚಾರ ಅಲ್ಲಿ ಪ್ರಭಾವ ಬೀರುತ್ತೆ. ಜಾತಿ ಜನಗಣತಿಯ ಬಗೆಗಿನ ಆತಂಕ ಹೆಚ್ಚಾಗಿ ಮೇಲ್ಜಾತಿಗಳು ಅಧಿಕಾರವನ್ನ ಕಳೆದುಕೊಳ್ಳುವಂಥ ಭಯ ಆಗಿದೆ. ಹಾಗಾದ್ರೆ ಮಂಡಲ ಆಯೋಗದ ವರದಿಯ ಕ್ರಮಶಾಸ್ತ್ರೀಯ ನ್ಯೂನ್ಯತೆಗಳ ಬಗ್ಗೆ ಏನ್ ಹೇಳಬೇಕು? ಆಯೋಗದ ಏಕೈಕ ದಲಿತ ಸದಸ್ಯ LR Nayak ಆ ವರದಿಯ ಬಗ್ಗೆ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆಯೋಗ ಪ್ರಬಲ ಹಿಂದುಳಿದ ಜಾತಿಗಳಿಗೆ ಒಲವು ತೋರ್ತಾ ಇದೆ ಅಂತ ಆರೋಪ ಮಾಡಿದ್ರು. ಆ ಕುರಿತ ಕಳವಳವನ್ನು ಪರಿಹರಿಸೋದಕ್ಕೆ ಆಗ್ಲೇ ಇಲ್ಲ. ಮರಾಠ ಮೀಸಲಾತಿ ಹೋರಾಟ ಕೂಡ ಮೀಸಲಾತಿ ಅನ್ನೋದು ಸಂಖ್ಯೆಗಳು ಮತ್ತು ದತ್ತಾಂಶಗಳಿಗೆ ಬದ್ಧವಾಗಿರೋದಕ್ಕಿಂತ ಹೆಚ್ಚಾಗಿ ರಾಜಕೀಯ ಉದ್ದೇಶದ್ದು ಅನ್ನೋದನ್ನೇ ತೋರಿಸಿದೆ. ಹಿಂದುಳಿದ ವರ್ಗಗಳ ಆಯೋಗ ಮರಾಠರಲ್ಲಿ ಹಿಂದುಳಿದಿರುವಿಕೆ ಯಾವುದೇ ಒಂದು ಪುರಾವೆಗಳು ಕಂಡು ಬಂದಿಲ್ಲ ಅಂತ ಹೇಳಿದೆ. ಆದ್ರಿಂದ ಬೇರೆ ಆಯೋಗದ ಮೂಲಕ ಮತ್ತೊಂದು ಅಧ್ಯಯನಕ್ಕೆ ಆದೇಶಿಸಲಾಯಿತು. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಂಖ್ಯೆಗಳನ್ನು ಹೆಚ್ಚಾಗಿ ರಾಜಕೀಯ ಅಸ್ತ್ರವಾಗಿ ಬಳಸೋದೇ ನಡೆಯುತ್ತೆ. ಚೀನಾದ GDP ಅಂಕಿಅಂಶಗಳು, ಸಂಘರ್ಷಗಳಲ್ಲಿ ರಷ್ಯಾದ ಸಾವು ನೋವುಗಳ ಎಣಿಕೆ, ಇಂಥವುಗಳಲ್ಲೆಲ್ಲ ರಾಜಕೀಯನೇ ಇರುತ್ತೆ. ಸಂಖ್ಯೆಗಳೊಂದಿಗೆ ಭಾರತದ ಸಮಸ್ಯೆ ಗಣಿತದ ತಾರ್ಕಿಕತೆಯ ವೈಫಲ್ಯನ ಅಂತ ನಾವು ಕೇಳ್ಕೊಂಡ್ರೆ ಅದು ಅಸಂಭವ ಅಂತಾನೆ ತೋರುತ್ತೆ. ಭಾರತ ರಾಮಾನುಜನ್ರಂತಹ ಅದ್ಭುತ ಗಣಿತ ತಜ್ಞರನ್ನ ಮತ್ತೆ ಕೇರಳ ಸ್ಕೂಲ್ನಂತಹ ಗಣಿತ ಶಾಲೆಗಳನ್ನು ಸೃಷ್ಟಿ ಮಾಡಿದೆ. ಅಲ್ಲದೆ ಭಾರತ ಕಂಪ್ಯೂಟೇಷನಲ್ ವಿಜ್ಞಾನದಲ್ಲಿ ಜಾಗತಿಕವಾಗಿ ಗೌರವಿಸಲಾಗುತ್ತೆ. ದೋಷಗಳ ಹೊರತಾಗಿಯೂ ಭಾರತ ವಿಶ್ವದ ಅತಿ ದೊಡ್ಡ ಚುನಾವಣೆಗಳು, ಜನಗಣತಿಗಳು ಮತ್ತೆ ಲಸಿಕೆ ಅಭಿಯಾನಗಳನ್ನು ನಡೆಸುವಲ್ಲಿ ಯಶಸ್ವಿಯಾಗಿದೆ. ಅದ್ವೈತ ಸಿದ್ಧಾಂತ ಪ್ರತಿಯೊಂದು ಪ್ರಾಯೋಗಿಕ ವಿದ್ಯಮಾನವನ್ನ ಮಾಯೆ ಅಥವಾ ಭ್ರಮೆ ಅಂತ ಹೇಳುತ್ತೆ.
ಒಂದು ಸಾಯಿ ಭಜನ್ ಕೋಟಿ ನಮಸ್ಕಾರಗಳು, 100 ಕೋಟಿ ನಮಸ್ಕಾರಗಳು ಅಂತ ಹೇಳುತ್ತೆ. ನಮ್ಮ ಮಹಾಕಾವ್ಯಗಳು ಸೆಕೆಂಡ್ಗಳಲ್ಲಿ ಸಾವಿರಾರು ಬಾಣಗಳನ್ನು ಹಾರಿಸುವಂತಹ ಯೋಧರನ್ನ ಮತ್ತೆ ಅಸಾಮಾನ್ಯ ಸಂಖ್ಯೆಯ ತಲೆಗಳು ಮತ್ತೆ ಬಹು ತೋಳುಗಳನ್ನು ಹೊಂದಿರುವಂತಹ ದೇವರುಗಳ ಬಗ್ಗೆ ವಿವರಿಸುತ್ತೆ. ಕೊಲಂಬಿಯಾದ ಬರಹಗಾರ ಗೇಬ್ರಿಯಲ್ ಗಾರ್ಸಿಯಾ ಮಾರ್ಕ್ವೇಜ್ ತಮ್ಮ ಬರವಣಿಗೆಯಲ್ಲಿ ಸಂಖ್ಯೆಗಳ ಈ ಅತಿಶಯೋಕ್ತಿಯನ್ನ ಅಜ್ಜಿ ಕತೆಗಳಿಗೆ ಹೋಲುವಂತಹ ಪೌರಾಣಿಕ ಜಾನಪದ ಭಾವನೆಯನ್ನ ಮೂಡಿಸೋದಿಕ್ಕೆ ಬಳಸ್ತಾರೆ. ಆದ್ರೆ ಭಾರತೀಯ ಅಜ್ಜಿಯರು ಮತ್ತೆ ಮೊಮ್ಮಕ್ಕಳು ಅರಿವಿಲ್ಲದೇನೆ ಈ ಅತಿಶಯೋಕ್ತಿಯ ಪ್ರಭಾವಕ್ಕೆ ಒಳಗಾಗಿದ್ರು ಅನ್ನೋದನ್ನ ಅಲ್ಲಗಳೆಯಲಾಗದು. ಕುಂಭಮೇಳಕ್ಕೆ ಲಕ್ಷಾಂತರ ಜನರು ಸೇರಿದಾಗ ಆ ದೃಶ್ಯ ಎಣಿಸಲಾಗದ ಹಾಗೆ ಕಾಣಿಸುತ್ತೆ. ಆದ್ರಿಂದ ಸಂಖ್ಯೆಗಳು ಸಾಮೂಹಿಕ ಭಾವನೆಗೆ ಅನುಗುಣವಾಗಿ ಹೆಚ್ಚಾಗುತ್ತವೆ. ಈ ಉತ್ಪ್ರೇಕ್ಷೆ ಸಂಖ್ಯಾತ್ಮಕ ಬಿಕ್ಕಟ್ಟಿಗಿಂತಲೂ ಹೆಚ್ಚಾಗಿ ಸಾಂಸ್ಕೃತಿಕ ಮನಸ್ಥಿತಿಯಿಂದ ರೂಪಿತವಾಗುತ್ತವೆ ಅಂತ ಹೇಳ್ಬಹುದು. ಆದರೆ ಈ ಉತ್ಪ್ರೇಕ್ಷೆಗಳ ಪರಿಣಾಮಗಳು ಆಳವಾದವುಗಳಾಗಿವೆ. ಇಂಥ ತಪ್ಪಾದ ಮತ್ತು ತಿರುಚಲಾದಂಥ ಸಂಖ್ಯೆಗಳು ನೀತಿ ಯೋಜನೆಗಳನ್ನು ವಿರೂಪಗೊಳಿಸುತ್ತವೆ. ಅದು ವಿಕೃತ ವ್ಯವಸ್ಥೆಗಳಿಗೆ ಕಾರಣ ಆಗುತ್ತೆ. ಅದೇ ರೀತಿ ವಿಶ್ವಾಸಾರ್ಹವಲ್ಲದ ಸಾಮಾಜಿಕ ಆರ್ಥಿಕ ಡೇಟಾ ಪರಿಣಾಮಕಾರಿ ಆಡಳಿತಕ್ಕೆ ಅಡ್ಡಿ ಮಾಡುತ್ತೆ. ಅದು ಅಭಿವೃದ್ಧಿ ಹಂಚಿಕೆಗಳನ್ನು ತಪ್ಪಾಗಿ ಮಾಡೋದಕ್ಕೆ ಮತ್ತು ಸಂಪನ್ಮೂಲಗಳ ದುರುಪಯೋಗ ಆಗೋದಕ್ಕೆ ಕಾರಣ ಆಗುತ್ತೆ. ಉತ್ಪ್ರೇಕ್ಷೆಯ ಕಡೆಗಿನ ಒಲವು ಸಾರ್ವತ್ರಿಕ ಅಂತ ಹೇಳ್ಬೋದಾದ್ರೂ ವಾಸ್ತವ ಹಾಗಿಲ್ಲ. ಪ್ರಬುದ್ಧ ಸಂಖ್ಯಾಶಾಸ್ತ್ರೀಯ ಸಂಸ್ಕೃತಿಗಳಲ್ಲಿ ಉತ್ಪ್ರೇಕ್ಷಿತ ಸಂಖ್ಯೆಗಳು ಕಠಿಣ ಪರಿಶೀಲನೆಗೆ ಒಳಗಾಗುತ್ತವೆ. ಎಣಿಕೆಗೆ ನೈತಿಕ ವಿಧಾನ ಬೇಕಾಗಿರೋದು ಕೇವಲ ನಿಖರತೆಯ ಕಾರಣಕ್ಕಾಗಿ ಅಲ್ಲ, ಅದು ಗೌರವದ ಪ್ರಶ್ನೆ ಕೂಡ ಹೌದು. ನಮ್ಮ ಅಪಾರ ಸಂಖ್ಯೆಯ ಜನರ, ಯಾತ್ರಿಕರ ಸಾವು ನೋವುಗಳ ವಿಚಾರದಲ್ಲಿ ನಮಗೆ ಬೇಕಾಗಿರೋದು ಸತ್ಯನೇ ಹೊರತು ಅದನ್ನು ತಿದ್ದಿ ತೀಡಿ ಹೇಳೋದಲ್ಲ. ಸತ್ಯ ಸಾಕಷ್ಟು ಪ್ರಭಾವಶಾಲಿಯಾಗಿದೆ. ಮಹಾಕುಂಭ ಒಂದೇ ದಿನದಲ್ಲಿ ಅಲ್ಲ, ಅಷ್ಟೂ ದಿನಗಳು ಸೇರಿ ಕೇವಲ 10 ಕೋಟಿ ಜನರನ್ನು ಮಾತ್ರ ಸೆಳೆದಿದ್ರು ಅದು ಇದುವರೆಗಿನ ಅತಿ ದೊಡ್ಡ ಕಾರ್ಯಕ್ರಮವಾಗಿಯೇ ಇರಲಿದೆ. ಯಾವುದೇ ಉತ್ಪ್ರೇಕ್ಷೆಯ ಅಗತ್ಯ ಮಹಾಕುಂಭಕ್ಕೆ ಖಂಡಿತವಾಗಿಯೂ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.